ನಮಗೆ ಸ್ಕ್ರೀನ್ ಮೇಲೆ ಡೇಟ್ ಇರ್ಬೇಕು.
ಸ್ಕ್ರೀನ್ ಮ್ಯಾಗ ಅಂದ್ರ ಥಂಬ್ಲೈನ್ ಮ್ಯಾಗ ನನ್ನ ಡೇಟ್ ಇರ್ಬೇಕ. ಓಕೆ ನೋಡ್ರಿ, ಈ ತರ ಸಜೆಷನ್ ಕೊಟ್ರಿ ನನಗೆ ಅವ್ರ. ಈ ತರ ನೀವು ಸಜೆಷನ್ ನನಗೂ ಕೊಟ್ರೆ ನನಗೂ ಒಳ್ಳೇದ. ಅಂದ್ರೆ ನನಗೂ ಐಡಿಯಾಸ್ ಬರ್ತದೆ ಏನೇನ್ ಮಾಡ್ಬೇಕಾ, ನನ್ನ ವ್ಯೂವರ್ಸ್ ಚೆನ್ನಾಗಿ ನೋಡ್ಬೇಕಂತಂದ್ರ ಯಾವ ತಕ್ಕಂತ ಸಜೆಷನ್. ಅವ್ರು ಹೇಳಿದ್ದೇನು ತಪ್ಪಿಲ್ಲ, ನಾ ಮಾಡ್ತೇನೆ. ಡನ್ ಬ್ರದರ್. ಎಲ್ಲ ನೂರ್ ನೂರು ರೂಪಾಯಿ ನೋಟ್ ತೊಗೊಂಬಂದಾರ, ಮೂರ್ ಜನ ಸೇರಿ ರೊಕ್ಕ ಎಣ್ಸತ್ತಾರ.
ಹಾ ನೋಡೋಣ ನೋಡೋಣ.
ಒಳ್ಳೆ ಸೈಜ್ ಅದ ನೋಡ್ರಿ. ಎಷ್ಟು ತಿಂಗಳದ ಮರಿ ಇದೆ? ನಾಲ್ಕು ತಿಂಗಳದ ಮರಿ ನೋಡ್ರಿ ಹೆಂಗೈತೆ ರೀ.
ನಾಲ್ಕು ಮರಿ ಸೀಲಾಗ ಹಾವೇರಿಗೆ.
ಒಟ್ಟೆ ಎಷ್ಟ್ ಮರಿ ತೊಗೊಂಬಂದಿದ್ರಿ?
ಈಗ ಒಂಬತ್ತು ಒಂಬತ್ತು ಐದು ಉಳ್ದ ನೋಡ್ಕಕ್ಕ.
ಐದು ಉಳ್ದಾವ, ನಾಲ್ಕು ಮರಿ ಹಾವೇರಿಗೆ ಸೇಲ್ ಆಗ್ಯಾವ.
ಹಾ, ಹಾವೇರಿ ಸೀಲಾಗ್ಯಾವ ಇಲ್ಲಿ.
ಎಷ್ಟಕ್ಕೆ ವ್ಯಾಪಾರ ಆದ್ರಿ ಅವು?
ಹತ್ತುವರೆಗೆ ಸೀಲಾಗ್ಯಾವ ಕಾಕ.
ಹತ್ತುವರೆ ಸೇಲ್ ಆಗ್ಯಾವ ನೋಡ್ರಿ. ಬಿ ಪಿ ರೇಸ್ ಮಾಡ್ಬೇಡ, ಶಾಂತಾಗಿರ, ಆರಾಮ್. ಹದಿನಾರುವರೆ. ನಮಸ್ಕಾರ ರೀ ಸೌಕರ್ಯ, ಹೇಗಿದ್ರಿ ಎಲ್ರು? ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತು ನಾವು ಬಂದಿರೋದು ಆ, ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆಗೆ ನೋಡ್ಬೋದು ನೀವು. ಕೆರೂರು ಕುರಿ ಸಂತೆ ಫುಲ್ ರಶ್ ಆಗೈತ್ರಿ. ಈ market ಪ್ರತಿ ಮಂಗಳವಾರ ಬೆಳಗಿನ ಜಾವ ಐದು ಗಂಟೆಲಿಂದ ಹಿಡ್ಕೊಂಡ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆವರೆಗೂ ಈ market ಇರ್ತದ. ನೋಡ್ಬೋದು, market ಫುಲ್ ರಶ್ ಐತಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, market ಕವರ್ ಮಾಡೋಣ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದೈತೆ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಬರ್ರಿ. ಏನು ಹೇಳಿ ಸೌಕರ್ಯ ರೇಟ?
ಹೇಳ್ತೀರ ಎಂಟೂವರೆ ಹಂಗ, ಎಂಟೂವರೆ ಹಂಗ, ಏಳು ಸಾವಿರ ಹಂಗ, ಏಳುವರೆ ಹಂಗ.
ಹಾಂ, ಏ ಏಳು ಸಾವಿರದಂಗೆ ಎಂಟೂವರೆ ಸಾವಿರದಂಗೆ ಮಾಲ್ ತಕ್ಕಂತ ಮರಿ ಅದಾವ ನೋಡ್ರಿ.
ಮಾಲ್.
ಹ್ಞೂ, ಮಾಲ್ ತಕ್ಕಂತ ಮರಿ ಅದಾವ, ಒಳ್ಳೆ ಸೈಜ್ ಅದಾವ ನೋಡ್ರಿ. ನೋಡ್ಬೋದು ನೀವು, ಹೈಟ್, ಲೆಂತ್, ಕೊಂಬ ಇದು ಭಾರಿ ಐತಿ.
ಅಲ್ಲಿ ಮಾಡ್ತದ ಬಿಡು, ಅದಕ್ಕೇನ್ ಅಂತಿ.
ಏನ್ ಹೇಳಿಪ್ಪ ಸೌಕರ್ಯ ರೇಟ ಈ ಮರಿದ ಹೇಳ?
ಇದು ಒಂದ ಹಾಕ.
ಹಾ, ಹತ್ತುವರೆ ಸಾವಿರ, ಹತ್ತುವರೆ ಸಾವಿರ ಅಂತ ನೋಡ್ರಿ.
ಹತ್ತುವರೆ ಕೊಡು.
ಏನ್ ಹೇಳಿ ಅಣ್ಣ ಸೌಕರ್ಯ ರೇಟ? ಬಿ ಪಿ ರೇಸ್ ಮಾಡ್ಬೇಡ, ಶಾಂತಾಗಿರ, ಆರಾಮ್. ಹದಿನಾರುವರೆ. ಎಷ್ಟು ಕೇಳೋಂಟಾರ? ಹನ್ನೆರಡು ಸಾವಿರದ ಎರಡ್ನೂರು. ಒಳ್ಳೆ ಸೈಜ್ ಅದ ನೋಡ್ರಿ. ಎಷ್ಟು ತಿಂಗಳದ ಮರಿ ಇದೆ? ನಾಲ್ಕು ತಿಂಗಳದ ಮರಿ ನೋಡ್ರಿ ಹೆಂಗೈತಿ.
ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರಿ?
ಹನ್ನೆರಡುವರೆ ಯಾರು ಕೊಡೋದ್ರಿ?
ಹನ್ನೆರಡುವರೆ ಅಂದ್ರೆ ಬಿಟ್ಕೊಡತ್ತಾರ. ವಿಠಲ್ ಅಣ್ಣಾರ ನೋಡ್ರಿ, ವಿಠಲ್ ಅಣ್ಣಾರು ಒಳ್ಳೆ ಸೈಜ್ ಕಟ್ಲ ಮರಿ ತೊಗೊಂಬಂದಾರ. ಏನ್ ಹೇಳಿ ಅಣ್ಣ ಕಟ್ಲ ರೇಟ್
ಹಾ ಬಾ ಸೌಕರ,
ಹೆಂಗ್ ಹೇಳಿ ರೇಟ್?
ಹನ್ನೊಂದುವರೆ ಹಂಗ ಹೇಳ್ತೀನಿ, ಹನ್ನೊಂದುವರೆ ಹಂಗ.
ಹನ್ನೊಂದುವರೆ ಸಾವಿರ ರೂಪಾಯಿ. ಎಷ್ಟ್ ಮರಿ ಇದಾವ್ರಿ?
ಇವು ಐದು ಅದ ಕಾಕ.
ಐದು ಅದಾವ್ರಿ. ಒಂದು ಎರಡು ಮೂರು ನಾಲ್ಕು ಐದು.
ಮಾಡಪ್ಪ ಇಡೋ ಮಾಡ. ಮನ್ ನಾಲ್ಕು ಮರಿ ಸೀಲಾಗ ನೋಡಿ ನನ್ನ ಕಡೆಯಿಂದ, ನಾಲ್ಕು ಮರಿ ಸೀಲಾಗ ಹಾವೇರಿಗೆ.
ಎಷ್ಟು ಮರಿ ಸೇಲ್ ಆಗ್ಯಾವ್ರಿ? ಒಟ್ಟ ಎಷ್ಟ್ ಮರಿ ತೊಗೊಂಬಂದಿದ್ರಿ?
ಈಗ ಒಂಬತ್ತು ಒಂಬತ್ತು ಐದು ಉಳ್ದ ನೋಡ್ ಕಾಕ.
ಐದು ಉಳ್ದಾವ, ನಾಲ್ಕು ಮರಿ ಹಾವೇರಿಗೆ ಸೇಲ್ ಆಗ್ಯಾವ.
ಹಾ, ಹಾವೇರಿ ಸೀಲಾಗ್ಯಾವ. ಇಲ್ಲಿ ಹತ್ತುವರೆಗೆ ಸೀಲಾಗ್ಯಾವ ಕಾಕ.
ಎಷ್ಟಕ್ಕೆ ವ್ಯಾಪಾರ ಆದ್ರಿ ಅವು? ಹತ್ತುವರೆ ಸೇಲ್ ಆಗ್ಯಾವ ನೋಡ್ರಿ.
ಫೋಟೋ ತೆಗಿ, ನಾವು ಆಂಧ್ರಕ್ಕೆ ಬರುತ್ತೆ ಬರ್ತಾವ.
ಒಳ್ಳೆ ಸೈಜ್ ಮರಿ ಅದಾವ.
ಚಾನಲ್ ಲೈಕ್ ಮಾಡ್ತೀವಿ, ಲೈಕ್ ಮಾಡ್ತೀವಿ.
ನೀವ್ ಮಾಡ್ತೀರಿ? ನಮ್ ಚಾನೆಲ್ ಲೈಕ್ ಮಾಡ್ತೀರಿ?
ಈ ಮರಿ ಎರಡ್ನೂರು ಕಡಿಮೆ ಎಂಟು ಸಾವಿರ ಹಂಗೆ ಕೇಳಕತ್ತಾರ ಇವ್ರ. ನೀವು ಬರ್ರಿ, ಎರಡ್ನೂರು ಕಡಿಮೆ ಎಂಟು ಸಾವಿರ ಹಂಗೆ ಕೇಳ್ತಾರ.
ಈ
ಎಂಟೂವರೆ ಹಂಗೆ ಒಯ್ಯನಾಗತ್ತೆ ನೋಡೋಣ.
ಎಂಟೂವರೆದಂಗ ಒಯ್ಯನಾತರ
ಎಂಟೂವರೆ ಹಂಗೆ ಒಯ್ಯನಾಗತ್ತೆ.
ಎಂಟೂವರೆ ಆಯ್ತನ, ಏಳ್ನೂರು ಕಡಿಮೆ ಎಂಟು ಎಂಟು ಸಾವಿರ ಕೇಳ್ತೀವಿ ನಾವು.
ಎರಡ್ನೂರು ಕಡಿಮೆ ಎಂಟು ಕೇಳಕತ್ತಾರ.
ಕೇಳಾತಿರನ? ಒಳ್ಳೆ ಸೈಜ್ ಅದ ನೋಡ್ರಿ, ಲೆಂತ್ ನೋಡ್ರಿ ಅದ್ರದ್ದು ಲೆಂತ್, ಕೊಂಬ, ಕಿವಿ ಭಾರಿ ಐತಿ ಮರಿ ಸೈಜ್.
ಏಳು ಸಾವಿರ ಎಂಟುನೂರು.
ಏಳು ಸಾವಿರದ ಎಂಟು ಎಂಟು ಸಾವಿರದ ಐನೂರು
ಏಳ್ ಸಾವಿರದ ಎಂಟುನೂರು,
ಬರಲ್ಲ ಅಂತಾನ,
ಒಯ್ಯನಾಗತ್ತೆ.
ಎಂಟು ಸಾವಿರದ ಐದ್ನೂರಕ್ಕೆ ನೀವು ಒಯ್ಯನಾತರ.
ಹಾ ಬರಲ್ಲ ಅಂತಾನ.
ಏಳ್ ಸಾವಿರದ ನೋಡಿ ನಾ ಹೆಚ್ಚು ಕಡಿಮೆ ಮಾಡಿ.
ಎಂಟುನೂರು. ಅದೇ ಮತ್ತೆ ನೋಡಪ್ಪ ಅಂತೀವಿ
ನೋಡು, ನಂದು ಊರಲ್ಲ ಆಂಧ್ರ, ಆಂಧ್ರ ನಂದು.
ಯಾವ ಊರು?
ನಾ ಆಂಧ್ರ.
ಮಂತ್ರಾಲಯ.
ಹಾ, ಮಂತ್ರಾಲಯ.
Correct correct correct, Mantralaya. ಬೆಳಿಗ್ಗೆ ಸಿಕ್ಕಿದ್ರ ಅವರು ಮಂತ್ರಾಲಯದಿಂದ ಬಂದಾರ ನೋಡ್ರಿ ಮರಿ ತೊಗೊಳಕ್.
ಹಾ, ಸ್ವಲ್ಪ ವ್ಯಾಪಾರ ಹುಂಡ್ ಮರಿ ಐತೆ.
ಎಷ್ಟ್ ಮರಿ ತಗೊಂಡ್ರಿ ಈಗ? ಎಷ್ಟು ಮರಿ ತಗೊಂಡ್ರಣ್ಣ?
ಹೆಂಗ ತಗೊಂಡಿ ಒಂದು ಮೂವತ್ತ ತಗರ ತಗೊಂಡಿ
ಎಷ್ಟು ಮರಿ ತಗೊಂಡಿರಿ? ಮೂವತ್ತು ಮೂರು ಮೂವತ್ತು ಟಗರ್ ಮರಿ ತಗೊಂಡ್ರಿ.
ಮೂವತ್ತು.
ಕೇಳಿ ಕೇಳ್ರಿ
ನಾವು ಒಂದು ರೇಟ್
ನೋಡ್ರಿ, ಮಂತ್ರಾಲಯದಿಂದ ಬಂದಾರ ಅವ್ರ, ಆಂಧ್ರ ಪ್ರದೇಶದಿಂದ. ನನ್ನ ವಿಡಿಯೋ ನೋಡಿ ಬಂದಾರ ಅವ್ರ ಮರಿ ತಗೊಳಕ. ಮೂವತ್ತು ಮರಿ ತಗೊಂಡ್ರ. ಈಗ ಜಸ್ಟ್ ಇನ್ನೊಂದು ಮರಿ ತಗೊಂಡ್ರ ನೋಡ್ರಿ. ಎಂಟು ಸಾವಿರ ರೂಪಾಯಿಗೆ ಒಂದ್ ನೂರು ರೂಪಾಯಿ ಕಡಿಮೆ, ಅಂದ್ರೆ ಏಳು ಸಾವಿರದ ಒಂಬೈನೂರು.
ಎಂಟು ಸಾವಿರಕ್ಕೆ ಸೀಲ್ ಆಗತ್ತೆ ನೋಡ್ರಿ ಇಲ್ಲಿ ಇದ್ರಾರ ಮಂತ್ರಾಲಯದವ್ರಿಗೆ.
ಏ ಮಂತ್ರಾಲಯದವ್ರ
ಕೆರೂರ market ನಾಗ ಎಂಟು ಸಾವಿರಕ್ಕೆ ಸೀಲ್ ಆಗತ್ತೆ ನೋಡೋಣ.
ನನ್ನ ಸಬ್ಸ್ಕ್ರೈಬರ್ ಅಣ್ಣ ಅವ್ರ, ನನ್ನ ಚಾನೆಲ್ ನೋಡಿ ಬಂದಾರ ಅವ್ರ ಕೆರೂರ್ market ಗೆ.
ಬಂದಾರಣ್ಣ ಕೆರೂರಿಗೆ.
ಎಷ್ಟ್ ಏನ್ ಹೇಳಿದ್ ಸೊಕರ್ ರೇಟ್ ಅವ್ರ? ಹತ್ತುವರೆ ಹೇಳಿದ್ರ? ಎಷ್ಟಕ್ಕೆ ತಗೊಂಡ್ರಿ? ಒಂಬತ್ತು ಸಾವಿರದ ಐದ್ನೂರ. ತಿರ್ಗಸಲ ಒಂದ್ ಸ್ವಲ್ಪ. ಹಾ, ಒಳ್ಳೆ ಸೈಜ್, ಸಣ್ಣ ಕಿವಿ ನೋಡ್ರಿ, ಕೊಂಬ ಭಾರಿ ಅದಾವ, ಮಾರಿ ಸ್ವಲ್ಪ ದಪ್ಪ ಐತಿ, ಒಳ್ಳೆ ಸೈಜ್, ಬಾ ಭಾರಿ ಐತಿ, ಮಸ್ತ್ ಮಸ್ತ್ ಐತಿ. ಅದೇನ ಅಂತಾರಲ್ಲ, ವಾವ್. ಹ್ಮ್, ಚೆನ್ನಾಗದ ಚೆನ್ನಾಗದ ಮರಿ.
ಸುಣಗು ಕೊಂಟತೇನೆ.
ಹಾಂ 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 ಬೆಳಗ್ಗೆ ತಾಲೂಕು.
ಸುಣಗು ಈ ತಾಲೂಕ್ ಹತ್ರ ಸುಣಗ್ ಸುಣಗು ಬರ್ತೀವಿ
ಹಾಂ, ಏನಾತ?
ನೋಡ್ತಾ
ರೊಕ್ಕ ಎಂಟು ಸಾವಿರ ನೋಡ್ರಿ, ಮೂರು ಮೂರು ಜನ ಅದಾರ ಇಲ್ಲ. ಎಲ್ಲ ನೂರ್ ನೂರು ರೂಪಾಯಿ ನೋಟ್ ತೊಗೊಂಬಂದಾರ, ಮೂರು ಜನ ಸೇರಿ ರೊಕ್ಕ ಎಣ್ಸತ್ತಾರ.
ಹಾ ನೋಡೋಣ ನೋಡೋಣ. ಈಗ ಚಾನಲ್ ಇಂದ ಒಂದು ಆರ್ ಮರಿ ಸೀಲ್ ಅದು ನೋಡೋಣ ಈಗ.
ಹೌದಾ? Thanks ಅಣ್ಣ. ನಮ್ಮ ಚಾನೆಲ್ನಿಂದ ಆರ್ ಆರು ಮರಿ ಸೇಲ್ ಆಗ್ಯಾವ.
ಹಾ, ಆರ್ ಮರಿ ಸೀಲ್ ಅದು ನೋಡ.
ಒಳ್ಳೇದು ಒಳ್ಳೇದಣ್ಣ.
ಏನಂತ ರೊಕ್ಕ ಕೊಡ್ರಂತಾರ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ನಮ್ಮ ಮದ್ವೆಗೆ ಬಂದ್ರ.
ನನ್ನ ಸಬ್ಸ್ಕ್ರೈಬ್ ಇದ್ರೆ ಒಂದು ಸ್ವಲ್ಪ ಡಿಸ್ಕೌಂಟ್ ಕೊಡೋಣ.
ಹಾ ಅಣ್ಣ, ಬರ್ತೀವಣ್ಣ, ಬರ್ತೀವಿ, ಕೊಡ್ತೀವಣ್ಣ, ಅದೇನಿಲ್ಲ.
ಹಾಂ, ಕೊಡ್ತೇವೆ ಕೊಡ್ತೇವೆ. ಹ್ಞೂ, ಏಳು ಸಾವಿರದ ಒಂಬೈನೂರು, ಎಂಟು ಸಾವಿರ ರೂಪಾಯಿಗೆ ಒಂದು ಸಾವಿರ ರೂಪಾಯಿ ಕಡಿಮೆ, ಒಂದು ನೂರು ರೂಪಾಯಿ ಕಡಿಮೆ, ಸಾರಿ.
ವಿಡಿಯೋದ ಬರ್ತೀವಿ ಮೇಲೆ ಹೊಳ್ಳಿ ನೋಡಕ. ಹಾ, ಇವನ್ನ ಮಾಡಿ ನಮ್ಮ ಅಣ್ಣಂದನ್ನ.
ಏ ಅವ್ರದ್ದು ಕಾಯಂ ಮಾಡಿರ್ತಾನಣ್ಣ. ಏನು ಹೇಳಿದದ
ನಮಗೆ ಸ್ಕ್ರೀನ್ ಮೇಲೆ ಡೇಟ್ ಇರ್ಬೇಕು.
ಸ್ಕ್ರೀನ್ ಮ್ಯಾಗ ಅಂದ್ರ ತಂಬ್ಲೈನ್ ಮ್ಯಾಗ ನನ್ನ ಡೇಟ್ ಇರ್ಬೇಕ. ಓಕೆ ನೋಡ್ರಿ, ಈ ತರ ಸಜೆಷನ್ ಕೊಟ್ರಿ ನನಗೆ ಅವ್ರ. ಈ ತರ ನೀವು ಸಜೆಷನ್ ನನಗೂ ಕೊಟ್ರೆ ನನಗೂ ಒಳ್ಳೇದ. ಅಂದ್ರೆ ನನಗೂ ಐಡಿಯಾಸ್ ಬರ್ತದೆ ಏನೇನ್ ಮಾಡ್ಬೇಕಾ, ನನ್ನ ವ್ಯೂವರ್ಸ್ ಚೆನ್ನಾಗಿ ನೋಡ್ಬೇಕಂತಂದ್ರ ಯಾವ ತಕ್ಕಂತ ಸಜೆಷನ್. ಅವ್ರು ಹೇಳಿದ್ದೇನು ತಪ್ಪಿಲ್ಲ, ನಾ ಮಾಡ್ತೇನೆ. Done brother. ಎಷ್ಟು ತಿಂಗಳದ ಮರಿ ಅಣ್ಣ ಇವ?
ಇವ ನಾಲ್ಕು ತಿಂಗಳು ಮರಿ.
ಕೊಂಬ್ ಕಿತ್ತಾವ ಇಲ್ಲ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ. ಏನ್ ಹೇಳಿರಿ ಸೌಕರ್ ರೇಟ?
ಹನ್ನೆರಡುವರೆ ಹಂಗ.
ಹನ್ನೆರಡುವರೆ. ಲಾಟ್ನಾಗ ತೊಗೊಂಡ್ರ?
ಲಾಟ್ನ್ಯಾಗ ತೊಂದ್ರ ಅದ ಹನ್ನೆರಡುವರೆ, ಸಿಂಗಲ್ ಸಿಂಗಲ್ ತೊಂದ್ರ ಹದಿನೈದು ಸಾವಿರ.
ಓ, ಸಿಂಗಲ್ ತೊಗೊಂಡ್ರ ಹದಿನೈದು ಸಾವಿರ, ಲಾಟ್ನಾಗ ತೊಗೊಂಡ್ರೆ ಹನ್ನೆರಡುವರೆ.
ಹಾಂ, ಕೊಡೋದು ಮಿಕ್ಕೆ ಒಂಬತ್ತು ಸಾವಿರ.
ಹ್ಞೂ,
ಕೊಡೋದು ಮಿಕ್ಕೆ ಒಂಬತ್ತು ಸಾವಿರ ಲಾಟ್ ತೊಂದ್ರ.
ಲಾಟ್ ತೊಗೊಂಡ್ರೆ ಒಂಬತ್ತು ಸಾವಿರ ಮುಖ್ಯ. ಹ್ಞೂ, ಒಳ್ಳೆ ಸೈಜ್ ಅದ ನೋಡ್ರಿ. ಎಲ್ಲ ಕೊಂಬ್ ಕಿತ್ತಿಲ್ಲ, ಕೊಂಬ್ ಕಿತ್ತು ಕೀಳ್ಬೇಕು ಅಷ್ಟೆ. ಒಳ್ಳೆ ಸೈಜ್ ಅದು ಮರಿ ನೋಡ್ರಿ. ಇಪ್ಪತ್ತೈದು ಅದ ಅಂದ್ರಲ್ಲ, ಇಪ್ಪತ್ತೈದು ಮರಿ ಅದ.
ಹಾಂ, ಇಪ್ಪತ್ತೈದು.
ಯಾವ ಯಾವ market ಅಡ್ಡಾಡ್ತಿ ಸೌಕರ?
ಎಲ್ಲ ತಿರುಗಿ ಸರ್.
ಯಾವ್ಯಾವ್ದು ಅಂದ್ರೇನು?
ನಮ್ದು ಸೋಮವಾರದ ಸ್ಟಾರ್ಟ್.
ಅಮೀನ್ಗಡ.
ಸೋಮವಾರ ಬಾಗೇವಾಡಿ, ಮಂಗಳವಾರ kerur, ಬುಧವಾರ ದಿನ ಜಳ್ಳ, ಬಸ್ತಾರ್ಕ ಹಾವೇರಿ, ಶುಕ್ರವಾರ ಮುಧೋಳ, ಮುಧೋಳ ಕೊಂಕುಳ್ಯಾರ ಹೋಗ್ತೀನಿ.
ಹ್ಞೂ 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 ಹಾವೇರಿಗೆ ಹೋಗ್ತೀರೇನ್ರಿ?
ಭಾಳ ಶನಿವಾರ ಅಮ್ಮನಗಡೆ, ಐತಾರ ರಾಮದುರ್ಗ.
ನಿಮ್ಮ ಹೆಸರ?
ದರಿಯಪ್ಪ.
Phone number?
ಅರವತ್ತ್ಮೂರು ಅರವತ್ತೆರಡು ಡಬಲ್ ಒಂಬತ್ತು ಹದಿನೇಳು ನಲ್ವತ್ತಾರು.
ಹ್ಞೂ ಹ್ಞೂ ಯಾರಿಗಾದ್ರೂ ಮರಿ ಬೇಕಂದ್ರೆ ಕೊಡಿಸ್ತೀನಿ, ಕಡಿಮೆ ಮಾಡ್ತೀರಿ ರೇಟ?
ಹಾಂ, ಕಡಿಮೆ ಹೆಂಗಿರ್ತ ಮರಿ ಮ್ಯಾಗ ಕೊಡ್ತ.
ಅದ್ರ ಮ್ಯಾಗ ಮಾಲ್ ತಕ್ಕಂತ ಮರಿ. ಹಾಂ, ಒಳ್ಳೆ ಸೈಜ್ ಅದ ನೋಡ್ರಿ ಮರಿ. ನೋಡ್ರಿ, ಎರಡು ಮರಿ ತೊಗೊಂಡಾರ, ಸಣ್ಣ ಮರಿ ಅದಾವ. ಎಷ್ಟು ತಿಂಗಳದ ಮರಿ? ಒಂದ್ ನಾಲ್ಕು ಮೂರು ಮೂರುವರೆ ತಿಂಗಳದ ಮರಿ ಅದ. ಮೂರುವರೆ ನಾಲ್ಕು ತಿಂಗಳದ ಮರಿ ರೀ.
ನಾಲ್ಕು ತಿಂಗಳು ಮರಿ ಸರ್.
ಮೂರುವರೆ ನಾಲ್ಕು ತಿಂಗಳದ ಮರಿ ಅದ ನೋಡ್ರಿ. ಒಳ್ಳೆ ಸೈಜ್ ಅದಾವ. ಕೊಂಬ್ ನೋಡ್ರಿ ಅದ್ರದ್ದು ಎಷ್ಟು ಚಂದ ಅದಾವ. ಸಣ್ಣ ಕಿವಿದ್ ಒಂದ್ ತೊಗೊಂಡಾರ, ಒಂದ್ ದೊಡ್ಡ ಕಿವಿದ್ ತೊಗೊಂಡಾರ. ಹೈಟ್ ಎಲ್ಲ ಅಂತ ಭಾರಿ ಅದ ನೋಡ್ರಿ ಅದು. ಎಷ್ಟಕ್ಕೆ ವ್ಯಾಪಾರ ಅದು ಸೌಕರ್ಯದ?
ಸರ್, ಇದು ಇಪ್ಪತ್ತು ಸಾವಿರ ಆಯ್ತು.
ಇಪ್ಪತ್ತು ಸಾವಿರ. ಏನ್ ಹೇಳಿದ್ರು ಅವ್ರ ರೇಟ್?
ಸರ್, ಅವರು ಹನ್ನೆರಡುವರೆ ಹದಿಮೂರು ಸಾವಿರ ಹೇಳಿದ್ರು.
ಹನ್ನೆರಡುವರೆ ಹದಿಮೂರು ಸಾವಿರ ರೂಪಾಯಿ ಒಂದ್ ಮರಿಗೆ ಹೇಳಿದ್ರ.
ಹೇಳಿದ್ರು.
ಅಚ್ಚಾ, ನೀವು ಒಂದ್ ಮರಿಗೆ ಹದಿಮೂರು ಸಾವಿರ, ಹದಿಮೂರು ಸಾವಿರ, ಹನ್ನೆರಡು ಸಾವಿರ ಹೇಳಿದ್ರು ಅವ್ರ. ಹತ್ತತ್ತು ಸಾವಿರ ರೂಪಾಯಿಗೆ ವ್ಯಾಪಾರ ಮಾಡಿದ್ರು.
ಹಾಂ ಸರ್.
ಎರಡು ಸೇರಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಆಗಿದೆ.
ಇಪ್ಪತ್ತು ಸಾವಿರ.
ಒಳ್ಳೆ ಸೈಜ್ ಅದು.
ಒಳ್ಳೆ ಸರ್.